ಸೀನಿಯರ್ ಸಿಟಿಜನ್ಸಿಗೆ ಸಾಕಷ್ಟು ಅವಕಾಶಗಳು ಮೊದಲಿಗೆ CrPCಲಿ ಇತ್ತು. BNSSನೊಳಗಡೆ ಮತ್ತೆ ಹೆಚ್ಚಾಗಿ ಕೊಟ್ಟರು ಅವನು. ಉದಾಹರಣೆಗೆ ಅರೆಸ್ಟ್ನೊಳಗಡೆ if the punishment is less than, ಅಂದ್ರೆ offence is less than 3 years, accused is found to be above 60 or the physical or mentally disable ಇತ್ತಪ್ಪ ಅಂದ್ರೆ ಅವ್ನ ಅರೆಸ್ಟ್ ಮಾಡ್ಬೇಕಾದ್ರೆ they have to take the prior permission of the DYSP ಅಂತ ಹೇಳಿ ಮಾಡಿದ್ರು. ಸೊ ಸೀನಿಯರ್ ಉದಾಹರಣೆಗೆ 498 ಕೇಸ್ ಒಂದು ಡೌರಿ ಹರಾಸ್ಮೆಂಟ್ ಕೇಸ್ ಅಂತ. ಡೌರಿ ಹರಾಸ್ಮೆಂಟ್ ಕೇಸು ಬರೀ ಗಂಡನ ಮೇಲೆ ಅಲ್ದೇ ಇನ್ಲಾಸ್ ಮೇಲೂ ಹಾಕ್ಬಿಡ್ತಾರೆ. ಇನ್ಲಾಸು ಪಾಪ ಅವ್ರಿಗೆ ಶುಗರ್ ಇರುತ್ತೆ, BP ಇರುತ್ತೆ, ಏನೇ ಆಗಿರ್ತವೆ. ಗಂಡ ಏನು ಮಾಡ್ಬೋದು, ತಪ್ಸ್ಕೊಂಡು ಅಡ್ಡಾಡುತ್ತಿರ್ಬೋದು. ಇವ್ರು ತಪ್ಸ್ಕೊಂಡು ಅಡ್ಡಾಡಕ್ಕೆ ಬರ್ತಿರಂಗಿಲ್ಲ. ಅವಾಗ ಏನು ಮಾಡಿದ್ರು ಯೂಸಲಿ ಹಿಂದಿನ ಕಾಲದೊಳಗಡೆ, ಹಿಂದಿನ ಟೈಮ್ನೊಳಗಡೆ ಆ ಅತ್ತಿ ಮಾವನ್ ತರ್ಸ್ಕೊಂಡು ಪೊಲೀಸ್ನ ಕುಡ್ಸ್ಕೊಂಡ್ಬಿಡಿದ್ರು, ಅವಾಗ ಅರೆಸ್ಟ್ ಮಾಡ್ಕೊಂಡ್ಬಿಡಿದ್ರು ಅವಾಗ. ಸೊ ಅನಿವಾರ್ಯವಾಗಿ ಗಂಡು ಓಡಿ ಬರ್ತಿದ್ದ. ಅದು ದುರುಪಯೋಗ ಆಗದ ನೋಡ್ಕೊಂಡು ಸುಪ್ರೀಂ ಕೋರ್ಟ್ ಏನು ಮಾಡ್ಬಿಟ್ರು, 498 ಕೇಸ್ ಮತ್ತು DP act ನೋಡಿ, ಡೌರಿ ಪ್ರೊಹಿಬಿಷನ್ ಆಕ್ಟ್ ನೋಡಿ ಅರೆಸ್ಟ್ ಮಾಡ್ತಕ್ಕದ್ದೆಲ್ಲ ನೋಟಿಸ್ ಕೊಡಬೇಕು ಅಂತ ಹೇಳಿದ್ರು. ಆದರೂ ಕೂಡ ನೋಟಿಸ್ ಕೊಟ್ಟಾಗಿನೂ ಕೂಡ ಕೆಲವೊಂದು ಏನು ಮತ್ತಷ್ಟು ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕು ಸೀನಿಯರ್ ಸಿಟಿಜನ್ಸ್ ಅನ್ನೋ ಕಾರಣಕ್ಕೆ ಲೆಸ್ ದ್ಯಾನ್ 3 ಇಯರ್ಸ್ ಇದ್ರೆ ಅದನ್ನ ಮತ್ತೆ ಸ್ಕ್ರೂಟಿನಿ ಮಾಡ್ಬೇಕು. ಯಾರು ಹೈಯರ್ ಅಥಾರಿಟಿ ಸ್ಕ್ರೂಟಿನಿ ಮಾಡಿ whether it is fit case for issuing an order for arrest of such person or not ಅಂತೇಳಿ. ಸೊ ಅದೊಂದು ಪ್ರೊಟೆಕ್ಷನ್. ಎರಡನೇ ಪ್ರೊಟೆಕ್ಷನ್ ಏನು ಕೊಟ್ಟರು ಅಂದರೆ, ಈ 60 ವರ್ಷಕ್ಕಿಂತ ಮೇಲ್ಪಟ್ಟಿದ್ದಂಥ ವ್ಯಕ್ತಿಗಳಿಗೆ, ಅಂದ್ರೆ ಹಿರಿಯ ಸೀನಿಯರ್ ಸಿಟಿಜನ್ಸ್ಗಳಿಗೆ ಐ ವಿಟ್ನೆಸ್ಗಳು ಇದ್ರಪ್ಪ ಅಂದ್ರೆ ಅವ್ರನ್ನ ಠಾಣೆಗೆ ಕರ್ಸೋ ಅವಶ್ಯಕತೆ ಇಲ್ಲ. ಅವ್ರಿಗೆ IO ಏನು ಮಾಡ್ತಾರೆ, ನೋಟಿಸ್ ಕೊಡ್ತಾರೆ ಅವ್ರಿಗೆ, ನೀವು 60 ವರ್ಷ ಮೇಲ್ಪಟ್ಟಿದ್ದಾವು, ನೀವು ತಿಳಿಸಿದ ಸ್ಥಳಕ್ಕೆ ಅಥವಾ ನೀವು ಹೇಳಿದ ದಿನಕ್ಕೆ ನಾವು ಹೇಳಿದ ಸಮಯಕ್ಕೆ ನಾವೇ ಬಂದು ನಿಮ್ಮ ಹೇಳಿಕೆಯನ್ನು ಪಡೆದುಕೊಳ್ತೀವಿ. ಇಲ್ಲಪ್ಪ ನಿಮಗೇನಾದ್ರೂ ನಮ್ಮ ಹತ್ರ ಬರ್ಬೇಕಂತ ಇಚ್ಛೆ ಇತ್ತಪ್ಪ ಅಂದ್ರೆ ನೀವು ಬರ್ಬೋದು. ಬಟ್ ನಾವು ನೀವು ಹೇಳಿದಿಲ್ಲ ಬರ್ತೀವಿ, ಅದನ್ನ ನೀವು ಆಗಿ ಬಂದು ಮಾಡ್ಕೋತೀವಿ. So that option has been given. So ಈ ರೀತಿಯಾಗಿ ಆಪ್ಷನ್. ಆಮೇಲೆ ಮೋರೋವರ್ ವಯಸ್ಸು ಏನು ವಯಸ್ಸಾದಂಥ ವ್ಯಕ್ತಿಗಳು ನೇರವಾಗಿ ಕೋರ್ಟಿಗೆ ಹೋಗ್ಬೇಕಂತಿಲ್ಲ. ಈಗ they can request the court through VC, they can attend the court. ಆಮೇಲೆ ಈಗ section 530 of the BNSS ಒಳಗಡೆ ನೋಡಿದ್ರಪ್ಪ ಅಂದ್ರೆ ಎಲ್ಲವೂ ಟ್ರಯಲ್ಲು ಆಡಿಯೋ ವಿಡಿಯೋ ಆಗಬೇಕು. ಜೊತೆಗೆ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಕೂಡ through VC they can attend for the court, including witnesses. So ವಿಟ್ನೆಸ್ಗಳು ಕೋರ್ಟಿಗೆ ಹೋಗಿ ಅಲ್ಲಿ ತಾಸುಗಟ್ಟಲೆ ವೇಟ್ ಮಾಡಿ ಏನಿಲ್ಲ, ಅವ್ರಿಗೊಂದು ಸ್ಲಾಟ್ ಕೊಡ್ತಾರೆ, ಆ ಸ್ಲಾಟ್ನೊಳಗಡೆ ಹಾಜರಾಗ್ತಾರೆ, ಹಾಜರಾಗಿ ತಮ್ಮ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. So saving time, respecting the human rights, respecting the senior citizens and getting everything done under the technology. ಅದು BNSS ಒಂದು ಗುಡ್ ಕ್ಯಾರೆಕ್ಟರ್.
ಸರ್, ಸೈಬರ್ ಕ್ರೈಮ್ ತಡೆಗಟ್ಟಕ್ಕೆ ಹೊಸ ಯೋಜನೆ ಏನೊಂದು ಹೊಸ ನೀತಿ ಏನೋ ಜಾರಿಗೆ ಬರ್ತಿದೆ ನಮ್ಮ ಸ್ಟೇಟಲ್ಲಿ.
ಸೈಬರ್ ಅದು IT BT department ಅವರು ಮಾಡಿದ್ದಾರಲ್ಲ, ನೆನ್ನೆ ಮಾಡಿದ್ದಾರಲ್ಲ, ಅದು ಡೇ ಬಿಫೋರ್ ಎಸ್ಟರ್ಡೇ ಹೇಳ್ತಾರೆ.
ಅಲ್ಲ,
ಓಕೆ, ಸಿ
ಡಿಪಾರ್ಟ್ಮೆಂಟಿಂದ ಏನಾದ್ರು ಹೊಸ
ಡಿಪಾರ್ಟ್ಮೆಂಟ್ನಲ್ಲಿ ಆ್ಯಕ್ಚುಲಿ ಸೆನ್ ಪೊಲೀಸ್ ಸ್ಟೇಷನ್ಸ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಈಗ DSP rank officer SHO ಆಗಬೇಕು ಅಂತ ಎಲ್ಲ 43 43 ಸೆನ್ ಪೊಲೀಸ್ ಸ್ಟೇಷನ್ಗಳಿದೆ. ಸೊ 43 ಸ್ಟೇಷನ್ಗಳಲ್ಲೂ ಸಹ DSP rank officer ಈಗ ಸ್ಯಾಂಕ್ಷನ್ ಆಗಿದೆ. ಸೊ ಅದರಿಂದ ಏನಾಗುತ್ತೆ, ಸ್ವಲ್ಪ ಇಂಪಾರ್ಟೆನ್ಸ್ ಕೊಡುವಂಥದ್ದು, DSP rank ಆಫೀಸರ್ಗೆ ಇಂಪಾರ್ಟೆನ್ಸ್ ಕೊಡುವಂಥದ್ದು ಜಾಸ್ತಿ ಆಗುತ್ತೆ.
ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಅದರಲ್ಲಿ ಕೆಪಾಸಿಟಿ ಬಿಲ್ಡಿಂಗ್ ಟ್ರೈನಿಂಗ್ ಇದೆಯಲ್ಲ, ಭಾಳ ಇಂಪಾರ್ಟೆಂಟ್ ಅದು. ಅದರಿಂದ ನಾವು ರೆಗ್ಯುಲರ್ ನಮ್ಮಲ್ಲಿ ಏನಾಗಿದೆ, ಎರಡು ಕೋರ್ಸ್ ಪರ್ ವೀಕ್ ನಡೀತದೆ. ಅದ್ರಲ್ಲಿ ಒಂದು ಕೋರ್ಸ್ ಕಂಪಲ್ಸರಿ ನಮ್ಮ ಪೊಲೀಸರಿಗೆ ಕೊಡ್ತೀವಿ, ಒಂದು ಕೋರ್ಸ್ ಬೇರೆ ಹೊರಗಡೆ ಕೊಡ್ತೀವಿ, ಒಂದು ಕೋರ್ಸ್ ಕಂಪಲ್ಸರಿ ನಮ್ಮ ಪೊಲೀಸವ್ರಿಗೆ ಕೊಡ್ತಾ ಇದ್ದೀವಿ. ಸೊ ಅದರಿಂದ ನಮ್ಮಲ್ಲಿ ಎಲ್ಲ ಟ್ರೈನ್ಡ್ ಸ್ಟಾಫ್ ಈಗ ಯಾರಿದ್ದಾರೆ, ಆಲ್ಮೋಸ್ಟ್ 23,000 ಜನ ಇದ್ದಾರೆ ಲಾಸ್ಟ್ 4 ಇಯರ್ಸ್ನಲ್ಲಿ ಟ್ರೈನಿಂಗ್ ಕೊಟ್ಟಿರೋದು. ಸೊ 23,000 ಜನ ಟ್ರೈನ್ಡ್ ಸ್ಟಾಫ್ ಇದ್ದಾರೆ. ಸೊ ಅವ್ರಿಗೆ again we have started level 2 ಕೋರ್ಸನ್ನು start ಮಾಡಿದ್ದೀವಿ. ಮತ್ತು other courses like cyber forensic courses ಸಹ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಏನಾಗುತ್ತೆ ನಮಗೆ, ದೋ ಈಗ ಫಾರ್ ಎಕ್ಸಾಂಪಲ್ ಈಗ analysis and downloading of this phone call. ಈಗ ಫಾರ್ ಎಕ್ಸಾಂಪಲ್ ಯಾವುದೊಂದು ಫೋನ್ ಇರ್ತದೆ, ಆ ಫೋನ್ನ ನಾವು ಅನಾಲಿಸಿಸ್ ಮಾಡಬೇಕು ಅಂದರೆ ಪ್ರೊಸೀಜರಲ್ ಇದಿದೆ, ಅದು ಪ್ರೊಸೀಜರಲ್ ಸಹ ಬಹಳ ಇಂಪಾರ್ಟೆಂಟ್ ಇದೆ ಅದು. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ಯಾರೋ ಆರೋಪಿಯಿಂದ ಒಂದು ಫೋನ್ ಸೀಸ್ ಮಾಡಿದ್ರೆ ನಾವು ಫಸ್ಟ್ ಅದು ಸೀಲ್ ಮಾಡಬೇಕಾಗುತ್ತೆ ಇಮಿಡಿಯೇಟ್ಲಿ. ಸೀಲ್ ಮಾಡಿ ಕೋರ್ಟ್ ಪರ್ಮಿಷನ್ ತೊಗೊಂಡು FSL ಕಳಿಸ್ಬೇಕು, ಮತ್ತು ಅಗೇನ್ ಕೋರ್ಟ್ ಪರ್ಮಿಷನ್ ತೊಗೊಂಡ್ಬಿಟ್ಟು ಒಂದು ಕಾಪಿ ತಗೊಬೇಕಾಗುತ್ತೆ ನಾವು ಅನಾಲಿಸಿಸ್ಗೆ. ಒಂದು ಸೈಂಟಿಫಿಕ್ ಎವಿಡೆನ್ಸ್ ಸಪ್ರೇಟ್ ಇರ್ತದೆ FSL ಅವ್ರು ಮಾಡೋದು, ಇನ್ನೊಂದು ಇನ್ವೆಸ್ಟಿಗೇಷನ್ ಪರ್ಪಸ್ಗೆ ಅನಾಲಿಸಿಸ್ ಬೇರೆ ಮಾಡಬೇಕಾಗ್ತದೆ, ಇವಾಲ್ಯೂಯೇಷನ್ ಆ್ಯಂಡ್ ಅನಾಲಿಸಿಸ್. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ, ಅದು photo copy entire hard disk ಏನಿದೆ ಅದನ್ನು ತಗೊಬೇಕಾಗುತ್ತೆ ಸಪ್ರೇಟಾಗಿ. ಅದು FSL ನವರು ಮಾಡಿಕೊಡ್ತಾರೆ. ಅದು ತಗೊಂಬರ್ತಾರೆ ನಮ್ಮ CIDನಲ್ಲಿ. ನಮ್ಮ CID again we have got forensic lab ಇದೆ ನಮ್ಮಲ್ಲಿ, ಅಲ್ಲಿ ನಾವು ಅನಾಲಿಸಿಸ್ ಮಾಡಿಕೊಡ್ತೀವಿ ಕಂಪ್ಲೀಟ್. ಸೊ ಅದರಿಂದ ನಮ್ಗೆ ಏನಾಗುತ್ತೆ, ಬಹಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ನಾವು IOಗೆ ಅಸಿಸ್ಟ್ ಮಾಡ್ತೀವಿ ಆ ವಿಚಾರದಲ್ಲಿ, ಯಾವ ಥರ ಅವ್ರು ಮುಂದೆ ತನಿಖೆ ಮಾಡ್ಕೊಂಡು ಹೋಗಬೇಕು ಅಂತ. ಆ್ಯಂಡ್ ಸಾಮಾನ್ಯವಾಗಿ ನಾವು ನೋಡಿದ್ವಿ, ಒಂದು ಕೇಸ್ ಏನಾದರೂ ಪತ್ತೆ ಆಯಿತು ಅಂದರೆ ಚೇನ್ ಲಿಂಕ್ ಅದ್ರಲ್ಲಿ ಸುಮಾರು ಕೇಸಸ್ ಪತ್ತೆ ಆಗ್ಬಿಡ್ತದೆ. So and freezing of accounts ಏನಿದೆ ಅದು 1930ದಲ್ಲಿ ಇಮಿಡಿಯೇಟ್ಲಿ ಆಗುತ್ತೆ. ಈಗ ನೀವು ನಿಮ್ದು ಯಾವ್ದಾದ್ರು ಒಂದು ಹ್ಯಾಕ್ ಆಗೋದು ಅಥವಾ ನಿಮ್ಗೆ ಏನೋ ಮೆಸೇಜ್ ಬಂದು ತಿಳ್ಕೊಳ್ಳಿ, ನಿಮ್ಮ ಅಕೌಂಟಿಂದ ಯಾರೋ ದುಡ್ಡು ಡ್ರಾ ಮಾಡಿಬಿಟ್ಟಿದ್ದಾರೆ ಅಥವಾ ಡೆಬಿಟ್ ಆಗಿದೆ ನಿಮ್ಮ ಅಕೌಂಟಿಂದ ಅಂತ, ಅಥವಾ ನಿಮ್ಮ ಕ್ರೆಡಿಟ್ ಕಾರ್ಡ್ ಯೂಸ್ ಆಗಿದೆ ಅಂತ, ಇಮಿಡಿಯೇಟ್ 1930ಗೆ ನೀವು ಫೋನ್ ಮಾಡಿದ್ರೆ ಅದು ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೊಟ್ಟ ತಕ್ಷಣ ಅವ್ರು ಇಮಿಡಿಯೇಟ್ಲಿ ಬ್ಲಾಕ್ ಮಾಡ್ತಾರೆ. ಸೊ ಅದು ಡಿಫ್ರೀಸ್ ಮಾಡೋದು ಮತ್ತೆ IOನೇ ಮಾಡಬೇಕು. ಯಾಕಂದರೆ ಅದು ಏನು ನಿಮ್ಮ ಕಾಲ್ ಹೋಗಿರ್ತದೆ ಆ ಡೀಟೇಲ್ಸ್ ಪೂರ್ತಿ ಆ ಕನ್ಸರ್ನ್ ಸೆನ್ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಆ ಸೆನ್ ಪೊಲೀಸ್ ಸ್ಟೇಷನ್ ಸಬ್ಸಿಕ್ವೆಂಟ್ಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನೀವು ಕಂಪ್ಲೇಂಟ್ ಏನಾದರೂ ಕೊಡೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳ್ಬಿಟ್ಟು ನಿಮ್ಮ ಕಂಪ್ಲೇಂಟ್ ತೊಗೊಂಡು ಕೇಸ್ ರಿಜಿಸ್ಟರ್ ಮಾಡ್ತಾರೆ. But if you say no, trivial amount ಇದೆ, 5,000 ರುಪೀಸ್ ಹೋಗಿದೆ, ಸ್ಟಾಪ್ ಆಗಿದೆ, ಡಿಫ್ರೀಸ್ ಮಾಡಿ ನಾನು ವಾಪಸ್ ಬ್ಯಾಂಕ್ ಅಕೌಂಟ್ ಕೊಡಿ ಅಂದರೆ ನೀವು ಡಿಫ್ರೀಸ್ ಮಾಡಿ ಕೊಡ್ತಾರೆ. So this is the procedure ಈಗ ಸದ್ಯಕ್ಕೆ ಆಗ್ತಾ ಇದೆ. ಸೊ ಅದರಿಂದ ಈಗ ಕೇಸಸ್ಸು ಕಡಿಮೆ ಆಗಿದೆ. Because earlier ಏನಾಗ್ತದೆ, ಪ್ರತಿಯೊಂದಕ್ಕೂ ಕೇಸಸ್ ಮಾಡ್ತಾ ಇದ್ರು. ಬಟ್ ಈಗ ಏನಾಗ್ತಾ ಇದೆ, the customer ಅಥವಾ ಯಾರು ವಿಕ್ಟಿಮ್ ಇದ್ದಾರೆ ಅವ್ರು ಕೇಳ್ತಾರೆ, if you are willing to take up case will file FIR ಅಂತ. ಇಲ್ಲಾಂದ್ರೆ ಯಾಕಂದ್ರೆ ಬ್ಯಾಂಕ್ ಈಗ ಇನ್ಶೂರೆನ್ಸ್ ಮಾಡೋದ್ರಿಂದ ರಿಇಂಬರ್ಸ್ ಮಾಡಿ ಕೊಡ್ತದೆ ನಿಮ್ಗೆ ಏನು ಅಮೌಂಟ್ ಹೋಗಿದೆ ಅಂತ. ಸೊ ಟ್ರಿವಿಯಲ್ ಅಮೌಂಟ್ಸ್ ಎಲ್ಲ ಅದರಲ್ಲಿ ಹೋಗ್ತಾ ಇದೆ. ಬಟ್ ಮೇಜರ್ ಅಮೌಂಟ್ಸ್ ಏನಿದೆ ಅದು ಕೇಸ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ಅದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಈಗ ಸ್ವಲ್ಪ ಕೇಸಸ್ ಬಹಳಷ್ಟು ಪತ್ತೆ ಆಗ್ತಾ ಇದೆ. ಈಗ I think ಜನ ಏನು ಮಾಡಬೇಕು ಅಂದರೆ ಇಮಿಡಿಯೇಟ್, ಅಂದರೆ ಗೋಲ್ಡನ್ ಅವರ್ ಅಂತ ನಾವೇನು ಹೇಳ್ತೀವಿ ಆಕ್ಸಿಡೆಂಟ್, ರೋಡ್ ಆಕ್ಸಿಡೆಂಟ್ಸಲ್ಲಿ, ಅದೇ ಥರ ಇದರಲ್ಲೂ ಸಹ ಒಂದು ಗೋಲ್ಡನ್ ಅವರ್ ಇರ್ತದೆ. ಅದು ಇಮಿಡಿಯೇಟ್ಲಿ ಯಾವಾಗ ಮೆಸೇಜ್ ಬರ್ತದೆ, when you not done the transaction, immediately ನೀವು ಕಾಂಟ್ಯಾಕ್ಟ್ ಮಾಡಬೇಕು 1930ಗೆ. 1930, ಯಾಕಂದರೆ ನಿಮಗೆ ಆವಾಗ bank manager, bank phone number ಅದೆಲ್ಲ, ಅದು ರಾತ್ರಿ ಹೊತ್ತಂತೂ ಯಾವ ಬ್ಯಾಂಕಲ್ಲಿ ಇರೋದು ಇಲ್ಲ, ಸೊ ಕಷ್ಟ ಆಗುತ್ತೆ ಅದೆಲ್ಲ. ಸೊ 1930 ಒಂದು ಪಾಪ್ಯುಲರೈಸ್ ಮಾಡಬೇಕು ಇನ್ಫ್ಯಾಕ್ಟ್ ಅದು ಜಾಸ್ತಿ, ಆದಷ್ಟು ಜಾಸ್ತಿ. ನ್ಯಾಷನಲ್ ನಂಬರ್ ಅದು, ನ್ಯಾಷನಲ್ ಹೆಲ್ಪ್ಲೈನ್ ನಂಬರ್ ಇರೋದ್ರಿಂದ ಭಾಳಷ್ಟು ಅನುಕೂಲ ಆಗುತ್ತೆ. ಸೊ ಇದು ಇಮಿಡಿಯೇಟ್ ಇನ್ಫಾರ್ಮೇಷನ್ ಬಂದರೆ ರಿಟ್ರೀವ್ ಮಾಡೋದಕ್ಕೋಸ್ಕರ ಮತ್ತು ವಿಕ್ಟಿಮ್ಗೆ ಕಂಪನ್ಸೇಟ್ ಮಾಡೋದಕ್ಕೋಸ್ಕರ ಭಾಳಷ್ಟು ಅನುಕೂಲ ಆಗುತ್ತೆ.
ಇನ್ನೊಂದು ಆ್ಯಡ್ ಮಾಡ್ಬಿಡ್ತೀನಿ. ಈಗ ಸಾಹೇಬ್ರು ಹೇಳಿದ್ದು BNS ಒಳಗಡೆ 107 ಅಂತ ಹೊಸದಾಗಿ ಸೆಕ್ಷನ್ ಬಂತು. 107 of the BNSS. ಮೊದಲೇ ಪೊಲೀಸರಿಗೆ ಈ ಸ್ಥಿರ ಆಸ್ತಿಗಳನ್ನ ಅಟ್ಯಾಚ್ ಮಾಡ್ಲಿಕ್ಕೆ ಅಧಿಕಾರ ಇರಲಿಲ್ಲ. ಕೇವಲ ಚರಾಸ್ತಿಗಳನ್ನ ಮಾತ್ರ ಅಟ್ಯಾಚ್ ಮಾಡ್ಕೊಂತಂದ್ರೆ ಸೀಸ್ ಮಾಡ್ಕೋತಿದ್ವಿ ನಾವು. ಉದಾಹರಣೆಗೆ ಒಂದು ಕಂಪ್ನಿಯಿಂದ ಫ್ರಾಡ್ ಆತ ಅಂತ ಅನ್ಕೊಳ್ರಿ. ಒಂದು ಕಂಪ್ನಿ ಬಂದು ಡಿಪಾಸಿಟ್ಸ್ ರೇಸ್ ಮಾಡಿ ಒಂದು 5-6 ಕೋಟಿ ಫ್ರಾಡ್ ಮಾಡಿದ ನಂತರ ಏನೋ ಒಂದು ಕಾರ್ ಖರೀದಿ ಮಾಡಿರ್ತಾರೆ ಅಥವಾ ಸೈಟ್ ಖರೀದಿ ಮಾಡಿರ್ತಾರೆ, ಮನಿ ಖರೀದಿ ಮಾಡಿರ್ತಾರೆ. ಅವು ಕೇಸ್ ರಿಪೋರ್ಟ್ ಆದ ನಂತರ ನಮ್ಗೆ ಆ ಮನಿಗಳನ್ನ ಮತ್ತು ಸೈಟ್ಗಳನ್ನ ಸೀಸ್ ಮಾಡ್ಲಿಕ್ಕೆ ಅಧಿಕಾರ ಇರಲಿಲ್ಲ. ಅವು ಕಾರ್ ಸೀಸ್ ಮಾಡ್ತಿದ್ವಿ ಅಷ್ಟನ್ನ. ಅದೊಂದು ದೊಡ್ಡದೊಂದು ಸಮಸ್ಯೆ ಆಗಿತ್ತು. ಬಟ್ BNS ಒಳಗಡೆ 107 ಒಳಗಡೆ ಏನು ಮಾಡ್ಬಿಟ್ರೆ ಅಂದ್ರೆ, the police is having a power to apply for the court for attachment of the properties through court. Immediate ಆಗಿ FIR ಆದ ತಕ್ಷಣ ಪ್ರಾಪರ್ಟಿ ಐಡೆಂಟಿಫೈ ಮಾಡಿಕೊಂಡು will attach the property of those persons which has been acquired out of the crime. ಇದು ಆ ಮೂಲಕ ಅವರು ಸೇಲ್ ಮಾಡೋದಾಗ್ಲಿ, ಎಲಿನೇಷನ್ ಮಾಡೋದಾಗ್ಲಿ, ಅದನ್ನ ಡಿಸಪಿಯರ್ ಮಾಡೋದಾಗ್ಲಿ, ಇದು ಕೂಡ ತಪ್ಪಿಡುತ್ತೆ. ಸೊ ಇದು ನಮಗೆ ಬಹಳಷ್ಟು ಅನುಕೂಲ. ಇಲ್ಲಿ ನಮ್ಗೆ ಏನು ಬೇಕು ಅಂದ್ರೆ, ಯಾವಾಗ ವ್ಯಕ್ತಿಗಳು ನಮ್ಮ ಈ ಕಂಪನಿಯಿಂದ ಮೋಸ ಆಗಿದೆ ಅಂತ ಬರ್ತಾರಲ್ಲ, ಮೋಸ ಆಗಿದ್ದನ್ನ ಜೊತೆಗೆ ನಮ್ಮ ಮೋಸ ಹಣದಿಂದ ಇದನ್ನ ಖರೀದಿ ಮಾಡ್ರ ಅಂತ ಹೇಳಿ ಹೇಳ್ಬೇಕು. ಆ ಮಾಹಿತಿ ಕೊಟ್ಟರೆ ಭಾಳ ಚಲೋ. ಇಮಿಡಿಯೇಟ್ ಆಗಿ ನಾವು ಅಟ್ಯಾಚ್ ಮಾಡಿಸ್ಬೋದು. ಅದು in the course of investigation ನಾವು ಮಾಡೇ ಮಾಡ್ತಿರ್ತೀವಿ, ಇಲ್ಲ ಅನ್ನಂಗಿಲ್ಲ. So attachment of property and power has been given to the police, that is most important ಏನೋ ಅಮೆಂಡ್ಮೆಂಟ್ ಅಂದ್ರೆ introduction of the new law in BNSS. ಅದು ಭಾಳ.